ಾಗಿ ಟ್ರೈಲರ್ ಲಾಂಚ್ ಬರಬೇಕು ಅಂತ ಸರ್ ಹತ್ರ ಹೋದಾಗ ಫಸ್ಟ್ ನನಗೆ ಬೆಳ್ಳಿ ಬರುವಾಗ ಹೋಗಿ ದಕ್ಷಿಣ ಕೊಟ್ಟಕ್ಕೆ ಊಟ ಮಾಡ್ತಾ ಇರ್ಬೇಕಾದ್ರೆ ಮಾತು ಕೇಳಿದ್ರು ಯಾಕೆ ಮಾಡ್ತಾ ಕೂತಿದ್ರೆ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾ ಅಂತಂದ್ರು ಅವಾಗ ನಾನು ಸರ್ ಟ್ರೈಲರ್ ಲಾಂಚ್ ಬರ್ಬೇಕೆ ಹೀರೋ ನೀವು ಕರೆಯೋದೇ ಬೇಡ ನಾ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾ ಅಂತಂದ್ರು ಅದಾದ್ಮೇಲೆ ಫೋನ್ ಮಾಡಿದೆ ನಾನು ರಚಿತ ಅವ್ರು ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಡೇಟ್ ಆದ್ರೂ ಮಾಡಿ ನಾ ಬರ್ತೀನಿ ರಚಿತ ಅವ್ರ ರಚಿತಾ ಅವ್ರ ನೀವಿದೀರ ನೀವ್ ಇಬ್ಬರಿಗೋಸ್ಕರ ಬ್ಯೂಟಿಫುಲ್ ಮನಸ್ಸುಗಳನ್ನ ಹಿಡಿದು ಎಲ್ಲಾ ಸಿನಿಮಾಗಳಗೂ ನಾವ್ ಬರಲ್ಲ ಅಂತಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆನ ಖಂಡಿತವಾಗ್ಲೂ ಉಳಿಸಿಕೊತೀವಿ ಒಂದೆರಡು ಮಾತು ರಚಿತ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾನು ಅವಾಗಲೇ ಹೇಳ್ತಿದ್ದೆ ಕಿರೀಟ ಇದ್ದಂಗೆ ಅಂತ ಅಂಡ್ ಅದಿತಿ ಪ್ರಭುದೇವ್ ಅವರು ಪೂರ್ಣ ನಾಗ ಮತ್ತೆ ಪೂರ್ಣ ಶಿವರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಇಡೀ ಮೀಡಿಯಾ ಆನಂದಡಿಯೋ ಎಲ್ಲರಿಗೂ ಸಂದರ್ಭದಲ್ಲಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಯಾವಾಗಲೂ ನನ್ನ ಜೊತೆಗೆ ಬಾಗಿ ಬೆನ್ನೆಲಬಾಗಿ ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಜೊತೆ ಬೆಂಬಲವಾಗಿ ನಿಂತ್ಕೊಂಡು ಅವ್ರ ಜೊತೆಗೆ ಪಕ್ಕದಲ್ಲೇ ಇರ್ತೀನಿ ನಾನು ಸದಾ ಅಂತ ಬಂದಿದ್ದಾರೆ ಇವತ್ತು ನಾವು ಬರೋವರೆಗೂ ಸರ್ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಆಗಿತ್ತು ಸರ್ ಬಂದ್ಮೇಲೆ ಅದು ಪ್ರೋಗ್ರಾಮ್ ಈ ಬಾಸ್ ಪ್ರೋಗ್ರಾಮ್ ಆಗಿತ್ತು ಅದಾಗ್ಲಿ ಸಂತೋಷ ಅವ್ರ ಇತ್ಕಡೆ ಒಂದು ಸೆಲೆಬ್ರೇಷನ್ ಆ ಸೆಲೆಬ್ರೇಷನ್ ಬೇಕು ಅಫ್ಕೋರ್ಸ್ ಇವತ್ತು ಬ್ಯಾಟ್ ನಿಗೆ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಆಫ್ ಅಫ್ಕೋರ್ಸ್ ಮ್ಯಾಟ್ ನೀವತ್ತು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಅವ್ರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂಡ್ ಪಾರ್ವತಿ ಅವ್ರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ ಅಂಡ್ ಬಂದವರ ಡೈರೆಕ್ಷನ್ ಅವ್ರಿಬ್ರು ಒಳ್ಳೆದಾಗ್ಬೇಕು ಇಂಡಸ್ಟ್ರಿ ಹಾರಾಡ್ತಾ ಇದಾರೆ ಈ ಸಿನಿಮಾ ಗೆಲ್ಲಿ ಅಂತ ನೀವೆಲ್ಲರೂ ಹಾರೈಸಿ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದಿರೋ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು